ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ನಿನ್ನೆ ನಾನು ವ್ಲಾಗ್ನ ಶೇರ್ ಮಾಡ್ಕೊಂಡಿಲ್ಲ, ನನಗೆ ಶೇರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಸಿಗಲಿಲ್ಲ. ಇಲ್ಲಿ ವಿಡಿಯೋಗೆ ಅಂತಂದು ತುಮಕೂರು ಬಂದಿದ್ವಿ. ಸೊ ತುಮಕೂರಲ್ಲಿ ಯಾರ್ಯಾರೆಲ್ಲ ನೋಡ್ತೀರಾ ನನ್ನ ವಿಡಿಯೋನ, ಹಾಯ್ ಅಂತ ಹೇಳ್ತಾ ಇದೀನಿ. ಸೊ ಏನಂದರೆ ಮುಂಚೆನೇ ಇನ್ಫಾರ್ಮ್ ಮಾಡಿ ಅಂತ ತುಂಬ ಸರಿ ನನಗೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ನೀವು ಮೆಸೇಜ್ ಮಾಡ್ತೀರಾ. ಸೊ ನಿಮ್ಮ ಪ್ರೀತಿಗೆ ನಾನು ಚಿರಋಣಿ, ಆದರೆ ಇನ್ಫಾರ್ಮ್ ಮಾಡೋಕ್ಕಾಗ್ತಾ ಇಲ್ಲ. ಅರ್ಜೆಂಟಲ್ಲಿ ಬರೋದು ಹೋಗೋದು ಇದೇ ಆಗಿದೆ. ಸೊ ನೆಕ್ಸ್ಟ್ ಟೈಮ್ ತಪ್ಪದೆ ನಾನು ತುಮಕೂರು ಬಂದಾಗ ಒನ್ ಡೇ ಮುಂಚೆನೇ ಪೋಸ್ಟ್ ಹಾಕ್ತೀನಿ, ಬರ್ತೀನಿ ಅಂತ. ಇಲ್ಲ ಬರಬೇಕಾದ್ರೆ ನಾನು ಊರಲ್ಲಿ ಹೊರಡಬೇಕಾದ್ರೆ ಅವಾಗಾದರೂ ಪೋಸ್ಟ್ ಹಾಕ್ತೀನಿ, ನಿಮಗೂ ಆಗ ಅರ್ಥ ಆಗುತ್ತೆ ನಾನು ಬರೋದು. ಹಾಗೆ ಮಾತಾಡಿಸ್ಬೋದು ನೀವು ನನ್ನ ಜೊತೆ. ಹಾಗೆ ನಾನು ಎಲ್ಲಿಗೆ ಬಂದೀನಿ ಅಂತ ಈಗ ಹೇಳ್ತೀನಿ, ನೀವೇ ನೋಡಿ ವಿಡಿಯೋನ ಕೊನೆವರೆಗೂ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನಿವತ್ತು ತುಮಕೂರಲ್ಲಿರುವ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಶೋರೂಮ್ಗೆ ಬಂದಿದ್ದೀನಿ. ಏನಕ್ಕೆ ಅಂದ್ರೆ ಇನ್ನೇನು ಬೇಸಿಗೆ ಕಾಲ ಶುರು ಆಯ್ತು, ಇಲ್ಲಿ ಒಂದು ಸ್ಪೆಷಲ್ ಡಿಸ್ಕೌಂಟ್ ಆಫರ್ ಅಲ್ಲಿ ಏರ್ ಕೂಲರ್ ಎಲ್ಲ ಸಿಗ್ತಾ ಇದೆ. ಅದಕ್ಕೋಸ್ಕರ ನಮ್ಮ ವ್ಯೂವರ್ಸ್ಗೆ ಹೆಲ್ಪ್ ಆಗ್ಲಿ, ನಿಮ್ಗೆಲ್ರಿಗೂ ಹೆಲ್ಪ್ ಆಗ್ಲಿ ಅಂತ ಇವತ್ತಿನ ವಿಡಿಯೋನ ನಿಮ್ ಮುಂದೆ ತಂದಿದ್ದೀನಿ. ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ನೋಡೋಣ ಏನೇನೆಲ್ಲ ಏರ್ ಕೂಲರ್ ಸಿಗುತ್ತೆ, ಯಾವ ಪ್ರೈಸಲ್ಲಿ ಸಿಗುತ್ತೆ, ಕಡಿಮೆ ಕಾಸ್ಟಲ್ಲೇ ಸಿಗುತ್ತೆ ಅಂತ ಹೇಳ್ತಾ ಇದಾರೆ. ಅದರಿಂದ ಏನೇನ್ ಬೆನಿಫಿಟ್ಸ್ ಇದೆ, ಮತ್ತೆ ಅದರಲ್ಲಿ ಏನೇನ್ ತರ ಒಂದು ಪ್ರಾಡಕ್ಟ್ ಯೂಸ್ ಮಾಡಿದ್ದಾರೆ, ಅಂದ್ರೆ ಪಾರ್ಟ್ಸ್ ಏನೇನ್ ಒಂದು ಸ್ಪೆಷಲ್ ಆಗಿ ಯೂಸ್ ಮಾಡಿದೀವಿ ಅಂತ ಹೇಳ್ತಾ ಇದಾರೆ. ಅದನ್ನ ಶೇರ್ ಮಾಡ್ಕೊಂತೀನಿ ನಿಮ್ ಮುಂದೆ. ಸೊ ಬನ್ನಿ, ಇವತ್ತು ಶಾಪ್ ಒಳಗಡೆ ಹೋಗ್ಬಿಟ್ಟು ಶೋರೂಮ್ ಒಳಗಡೆ ಅವ್ರನ್ನೇ ಕೇಳ್ತೀನಿ, ನೀವೇ ನೋಡಿರಂತೆ ವಿಡಿಯೋದಲ್ಲಿ. ಸರ್ ನಮಸ್ಕಾರ.
ಸೊ ನಮಸ್ಕಾರ. ಸೊ ನಿಮ್ಗೂ ಹಾಗೆ ನಿಮ್ ವ್ಯೂವರ್ಸ್ಗೂ ಕೂಡ ನಮಸ್ಕಾರ madam.
Thank you so much.
Thank you.
ಹೇಳಿ ಸರ್, ನಮ್ಮ ವ್ಯೂವರ್ಸ್ಗೆ ಏರ್ ಕೂಲರ್ ಬಗ್ಗೆ ತಿಳಿಸ್ಕೊಡಿ. ಹಾಗೆ ನಾವು ಯೂಸ್ ಮಾಡ್ತಾ ಇಲ್ಲ, ಹಾಗಾಗಿ ಇದ್ರ ಬಗ್ಗೆ ನನ್ಗೂ ಗೊತ್ತಿಲ್ಲ ಅಷ್ಟಾಗಿ.
ಹೌದು.
ಸೊ ಏನಂದ್ರೆ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಒಂದು ಆಫರ್ ಅಲ್ಲಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು ವ್ಯೂವರ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಬಂದಿದ್ದು ಇವತ್ತು. ಅದಕ್ಕೋಸ್ಕರ ವ್ಯೂವರ್ಸ್ ಜೊತೆ ನನ್ಗೂ ತಿಳಿಸ್ಕೊಡಿ. ಹೇಳಿ, ಇದು ಏನು, ಏನೇನ್ ಫೆಸಿಲಿಟಿ ಇದೆ ಇದರಲ್ಲಿ?
So sir, first of all ನಿಮಗೆ ಗೊತ್ತು ಈ ಸತಿ ಹೆಂಗ್ ಬಿಸಿಲು ನಡೀತಾ ಇದೆ, ಹೆಂಗ್ ನಡೀತಾ ಇದೆ, ಎಷ್ಟು ಡಿಗ್ರಿ ರೀಚ್ ಆಗಿದೆ ಅಂತ. ಸೊ ಈ ಸತಿ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ನೀವು ಆಲ್ರೆಡಿ ನೋಡಿದೀರಾ, ಬೇರೆ ಪ್ಲಾಟ್ಫಾರ್ಮ್ಸ್ ಎಲ್ಲ ನಿಮಗೆ already research and development team ಬಗ್ಗೆ ನೀವೆಲ್ಲ ಕೆಲಸ ಮಾಡ್ತಾ ಇದೀವಿ ನಾವು. ಸೊ ಈ ಸತಿ ಸಮ್ಮರ್ಗೆ ಒಂದ್ ಬೆಸ್ಟ್ ಕೂಲರ್, ಒಂದ್ ಕಾಂಪ್ಯಾಕ್ಟಬಲ್ ಪ್ರೈಸ್ ಜೊತೆ, ಒಂದ್ ಡಿಸ್ಕೌಂಟ್ ಪ್ರೈಸ್ ಜೊತೆ, ವಿತ್ ನಿಮ್ಗೆ ಫ್ರೀ ಡೆಲಿವರಿ, ನಿಮ್ಗೆ ಮನೆವರೆಗೂ ತಲುಪಿಸೋದು ನಿಮ್ಗೆ ಫ್ರೀ, ನಮ್ ಜವಾಬ್ದಾರಿ. ಅದೆಲ್ಲ ಫೆಸಿಲಿಟೀಸ್ ಕೊಟ್ಬಿಟ್ಟು ನಿಮ್ಗೆ ಲೈಫ್ ಟೈಮ್ ವಾರಂಟಿ, 3 ವರ್ಷ ಮೋಟರ್ಗೆ ಗ್ಯಾರಂಟಿ ನಾವು ನಮ್ಮ ಎಲ್ಲಾ ಕೂಲರ್ಸ್ ಅಲ್ಲಿ ಕೊಡ್ತಾ ಇದೀವಿ. ಸೊ ಸ್ಟಾರ್ಟಿಂಗ್ ನಮ್ಮ ಹತ್ರ ಪ್ರೈಸಿಂಗ್ ಬಂದ್ಬಿಟ್ಟು ನಿಮ್ಗೆ ಕೇವಲ ₹4,999. ಅದು ಪ್ಲಸ್ ನಿಮ್ಗೆ ಲೈಫ್ ಟೈಮ್ ವಾರಂಟಿ, 1 ವರ್ಷ ಗ್ಯಾರಂಟಿ ಮೋಟರ್ಗೆ, 2 ವರ್ಷ ಪಂಪ್ಗೆ guarantee, life time service warranty. ಅದಲ್ಲದೆ ನಿಮ್ಗೆ door step service all over Karnataka ನಿಮ್ಗೆ delivery free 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 madam. ನಮ್ ಕಡೆಯಿಂದ ನಿಮ್ ವ್ಯೂವರ್ಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಸೊ ನಿಮ್ಗೆ ಕಂಪ್ಲೀಟ್ ಆಫೀಸ್ಗೆ ವಿಸಿಟ್ ಮಾಡಿದ್ರೆ 500 ಡಿಸ್ಕೌಂಟ್ ಇರುತ್ತೆ.
ಓಕೆ, ನನ್ನ ಕಡೆಯಿಂದ ನೀವೇನಾದ್ರೂ ಬಂದು Manju Padma lifestyle ಅವ್ರ ಕಡೆಯಿಂದ ಬಂದಿದ್ದೀವಿ ಅಂತ ನೀವೇನಾದ್ರೂ ಹೇಳಿದ್ರೆ ಸ್ಪೆಷಲ್ ಡಿಸ್ಕೌಂಟ್ 500 ಡಿಸ್ಕೌಂಟ್ ಕೊಡ್ತಿದ್ದಾರೆ ನಿಮ್ಗೆ. ಸೊ ಬಂದು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಫೀಚರ್ಸ್ ಬಗ್ಗೆ ಹೇಳ್ತಾರೆ ಈಗ ಸರ್, ಕೇಳೋಣ.
ಸೊ ಸರ್, ಫೀಚರ್ಸ್ ಅಂತ ಬಂದ ತಕ್ಷಣ ನಿಮಗೆ ಮಾರ್ಕೆಟ್ ಅಲ್ಲಿ ನಿಮಗೆ ಕೂಲರ್ಸ್ ಮಾರ್ಕೆಟ್ ಅಲ್ಲಿ ಸಾವಿರಾರು ಕೂಲರ್ಸ್ ಇದೆ. ಸೊ ನಮ್ ಬ್ರ್ಯಾಂಡ್ ಅಲ್ಲಿ ಏನ್ ಆ ತರ ಇದೆ, ನೀವು ನಮ್ದೇ ಬ್ರ್ಯಾಂಡ್ ಪರ್ಚೇಸ್ ಮಾಡ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ನಾನು ಎಕ್ಸ್ಪ್ಲೈನ್ ಮಾಡಿದ್ರೆ ಲೈಫ್ ಟೈಮ್ ವಾರಂಟಿ, 3 year replacement guarantee. So sir, ನಮ್ಮಲ್ಲಿ ನೀವು XYZ brand ಯಾವ್ದಾದ್ರು ಪರ್ಚೇಸ್ ಮಾಡಿ, ಟಾಪ್ ಎಂಡ್ ಬ್ರ್ಯಾಂಡ್ ಇರಲಿ, ಮಿಡಲ್ ಬ್ರ್ಯಾಂಡ್ ಅಲ್ಲಿ, ಸೊ ನಿಮಗೆ ಬ್ಯಾಕ್ ಸೈಡ್ ಬಂದೇ ನಿಮ್ಗೆ ಹನಿಕುಮ್ ಚೇಂಬರ್ಸ್ ಬರೋದು. ಆದ್ರೆ ನಮ್ ಕೂಲರ್ ಅಲ್ಲಿ ಮಾತ್ರ ನಿಮ್ಗೆ ತ್ರೀ ಸೈಡ್ ಕೂಡ ನಿಮ್ಗೆ ಹನಿಕುಮ್ ಚೇಂಬರ್ಸ್ ಬರುತ್ತೆ. ಸೊ ಇದರಿಂದ ನಿಮ್ಗೆ ಒಂದು ತಂಪಾದ ಗಾಳಿ ವಿತ್ ಇನ್ ಆಫ್ ಮಿನಿಟ್ಸ್ ಅಲ್ಲಿ ನಿಮ್ಗೆ ಜಸ್ಟ್ ಪ್ಲಗ್ ಇನ್ ಮಾಡಿ, ಪ್ಲಗ್ ಇನ್ ಆನ್ ಮಾಡಿ, ತಂಪಾದ ಗಾಳಿ ವಿತ್ ಇನ್ ಮಿನಿಟ್ಸ್ ಅಲ್ಲಿ ನಿಮ್ಗೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ 30 ಲೀಟರ್ಸ್ ಕೆಪಾಸಿಟಿ ಇದೆ ನಿಮ್ಗೆ, 110 ವಾಟ್ಸ್ ಮೋಟರ್ ಇದೆ, ಸಬ್ಮರ್ಸಿಬಲ್ ಪಂಪ್ ಇದೆ, ಬಿಗ್ಗದ್ ಒಂದು ಐಸ್ ಚೇಂಬರ್ ಇದೆ ಸರ್. ಒಂದ್ಸತಿ ಝೂಮ್ ಮಾಡಿ ತೋರಿಸ್ಬಿಡಿ. ಸೊ ಬಿಗ್ಗದ್ ಒಂದು ಐಸ್ ಚೇಂಬರ್ ಬರುತ್ತೆ. ಸೊ ಹೌದು ಸರ್, ನಾನು ಒಂದು ಜಾಬ್ ಮಾಡ್ತಾ ಇದ್ದೀನಿ. ಸೊ ನನಗೆ ಲ್ಯಾಪ್ಟಾಪ್ ಚಾರ್ಜ್ ಮಾಡಬೇಕು, ನಾನು ಫೋನು ಯೂಸ್ ಮಾಡಬೇಕು, ಒಂದು ಲೈಟು ಬೇಕು, ಒಂದು ಕೂಲರ್ ಬೇಕು. ಸೊ ಜಸ್ಟ್ ಒಂದ್ ಪ್ಲಗ್ ನ ಪಿನ್ ಮಾಡಿ ಅದ್ ನಾಲ್ಕು ವ್ಯವಸ್ಥೆನ ಒಂದ್ ಕೂಲರ್ ಅನ್ಭವಿಸೋದು. ಸೊ ನಮ್ ಕಡೆಯಿಂದ ನಿಮ್ಗೆ ಒಂದು LED lamp just free ಬಂದಿರುತ್ತೆ, ಪ್ಲಗ್ ಇನ್ ಮಾಡಿ. ಸೊ ನೀವು ನಾನ್ ನೋಡ್ತಾ ಇರ್ಬೋದು.
ನೋಡಿ, LED lamp sir ತೋರಿಸಿದ್ರು. ನೋಡಿ, ಲೈಟ್ ಬರ್ತಾ ಇದೆ. ಆರಾಮಾಗಿ ಈ ರೀತಿ LED lamp ನ ಯೂಸ್ ಮಾಡ್ಕೋಬಹುದು ನಾವು. ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅವ್ರು. ಎಕ್ಸ್ಪ್ಲೇನ್ ಮಾಡಿದ್ರೆ ನಾನು ಶಾರ್ಟ್ ಆಗಿ ಹೇಳ್ತಾ ಇದ್ದೀನಿ ಅಷ್ಟೇ.
ವ್ಯವಸ್ಥೆ ಎಲ್ಲ ನಿಮ್ಗೆ ಕೂಲ್ ಅಂತೂ ನಿಮ್ಗೆ ಗಾಳಿ ಅಂತೂ ಸೂಪರ್ ಆಗಿ ಬರ್ತಾ ಇದೆ. ನೀವು ನೋಡ್ತಾ ಇದ್ರೆ ಯಾವ ತರ ಫ್ಲೋ ಆಗ್ತಾ ಇದೆ ಅಂದ್ರೆ ಅಪ್ ಟು ನಿಮ್ಗೆ 40 ಫೀಟ್ ವರೆಗೂ ಗಾಳಿ ಥ್ರೋ ಆಗ್ತಾ ಇರುತ್ತೆ. ಅದು ಕೂಲ್ ನೀವು ವಾಟರ್ ನ ಇನ್ಕ್ಲೂಡ್ ಮಾಡ್ಕೋಬಹುದು. 30 ಲೀಟರ್ ವಾಟರ್ ಇನ್ಕ್ಲೂಡ್ ಆಗುತ್ತೆ. ಬಿಗ್ ಐಸ್ ಚೇಂಬರ್, ಒಂದ್ LED lamp free, 2 USB ports ಬರುತ್ತೆ. ಸೊ ಸರ್, ಒಂದು ಕೂಲರ್ ನಾಲ್ಕು ಕೆಲಸ. ಫಸ್ಟ್ ಆಫ್ ಆಲ್ ಅಂತ ನಿಮ್ಗೆ ಒಂದು ತಂಪಾಗಿ ಒಂದು ಕೂಲ್ ಗಾಳಿ ಕೊಡ್ತಾ ಇದೆ, ಒಂದ್ LED lamp ಬರ್ತಾ ಇದೆ. ಹಾಗೆ ನಿಮ್ಗೆ ಒಂದು ಮೊಬೈಲ್, ನಿಮ್ದು ಲ್ಯಾಪ್ಟಾಪ್ ಏನಾದ್ರೂ ಜಸ್ಟ್ ಈ ತರ ಪ್ಲಗ್ ಇನ್ ಮಾಡಿ, ನಿಮ್ಗೆ USB port ಇರುತ್ತೆ, ಪ್ಲಗ್ ಇನ್ ಮಾಡಿ. ಸೊ ನಾರ್ಮಲ್ ಆಗಿ ಹೋಲ್ಡ್ ಅಪ್ ಮಾಡಿ ಸರ್. ಜಸ್ಟ್ ಹೋಲ್ಡ್ ಮಾಡಿದ ತಕ್ಷಣ ನಿಮಗೆ 17% ಶೋ ಆಗ್ತಾ ಇದೆ ಚಾರ್ಜರ್. ಸೊ ಒಂದ್ ಕೂಲರ್ ನಿಮ್ಗೆ ನಾಲ್ಕು ಕೆಲಸ, ನಾಲ್ಕು ಬೆನಿಫಿಟ್. ಸೊ ಪ್ಲಸ್ ಬಂದ್ಬಿಟ್ಟು ನಿಮ್ಗೆ ಕಂಟಿನ್ಯೂಸ್ ಆಗಿ ವರ್ಕಿಂಗ್ ಅವರ್ ಬಂದ್ಬಿಟ್ಟು ನಿಮಗೆ 12 ಅವರ್ಸ್ ವರೆಗೂ ವರ್ಕಿಂಗ್ ಅವರ್ ಬರುತ್ತೆ. ಒಂದ್ಸತಿ ವಾಟರ್ ನ ಫಿಲ್ ಮಾಡಿದ್ರೆ ನಿಮಗೆ 4 ನೈಟ್ಸ್ ವರೆಗೂ ವಾಟರ್ ಆರಾಮಾಗಿ ನಿಮ್ಗೆ ರೀಸೈಕಲ್ ಆಗ್ತಾನೆ ಇರುತ್ತೆ. ಸೊ ಜಸ್ಟ್ ಇದೆಲ್ಲ ಫೀಚರ್ಸ್ ಬಂದ್ಬಿಟ್ಟು ನಿಮಗೆ ಕೇವಲ ABS plastic ಜೊತೆ ಜನರೇಟ್ ಆಗಿದೆ. ಅದು ಲೈಫ್ ಟೈಮ್ ವಾರಂಟಿ ನಿಮ್ಗೆ, ಪ್ಲಸ್ ಗ್ಯಾರಂಟಿ, ಡೋರ್ ಸ್ಟೆಪ್ ನಿಮ್ಗೆ ಡೆಲಿವರಿ ಫ್ರೀ ಇದೆ. ಸೊ ಇಷ್ಟೆಲ್ಲ ಸೌಲಭ್ಯ ನಿಮ್ಗೆ ಕೇವಲ ನಿಮ್ಗೆ ₹4,999 ಮಾತ್ರ ಸ್ಟಾರ್ಟಿಂಗ್ ಪ್ರೈಸ್ ನಮ್ಮ ಹತ್ರ ಕೂಲರ್ ಬಂದ್ಬಿಟ್ಟು. ಸೊ ಸರ್, ನಿಮ್ಗೆ ಈ ಪ್ರೈಸಿಂಗ್ ಇಂದ ನಿಮ್ಗೆ 23,000ವರೆಗೂ ಕೂಲರ್ಸ್ ಕಾಣಿಸ್ತಾ ಇರ್ಬೋದು ನಿಮ್ಗೆ. ಸೊ ನಿಮ್ಗೆ ಡೊಮೆಸ್ಟಿಕ್ ಮನೆ ಯೂಸ್ಗೆ ನಿಮ್ಗೆ ಈ ಕೂಲರ್ಸ್ ತಗೊಳ್ಳಿ, ಪಲ್ಸ್ ಸ್ಮಾರ್ಟ್ ಕೂಲರ್ಸ್ ಬರುತ್ತೆ. ಮೇಡಮ್ ಅವ್ರು ನೋಡ್ತಾ ಇರ್ಬೋದು ನಿಮ್ಗೆ ಒಂದು ಇದು ಡೊಮೆಸ್ಟಿಕ್ ಮಾಡಲ್. ಇದು ಡೊಮೆಸ್ಟಿಕ್ ಅಂದ್ರೆ ನಿಮ್ಗೆ ಒಂದು ಮನೆಯಲ್ಲಿ ಒಂದು ಸೋಷಿಯಲ್ ಪ್ರಾಡಕ್ಟ್ ಸರ್ ಇದು. ಮೇಲ್ಗಡೆ ಒಂದು ಡಿಸೈನ್ ಟಫನ್ ಗ್ಲಾಸ್ ಕಾಣಿಸ್ತಾ ಇರ್ಬೋದು ನಿಮ್ಗೆ, ವಿತ್ ಬಿಗ್ ಐಸ್ ಚೇಂಬರ್ ಜೊತೆ.
ನೋಡಿ.
ಜಸ್ಟ್ ನೀವು ಪ್ಲಗಿನ್ ಮಾಡಿ, ಸೊ ಸೇಫ್ಟಿ ಆಗಿರುತ್ತೆ ನಿಮ್ಗೆ. ಕಂಪ್ಲೀಟ್ ಆಗಿ ಒಂದು ಕೂಲೆಂಟ್, ಒಂದು ಡಿಸಿಪ್ಲಿನ್, ಒಂದು ಕ್ವಾಲಿಟಿನ ಮೇಂಟೈನ್ ಮಾಡಿದೀವಿ. ಇದರಲ್ಲೂ ಕೂಡ ಅಷ್ಟೇ ನಿಮ್ಗೆ. ಸೊ ನಿಮ್ಗೆ ಸರ್, ಎಲ್ಲ ಮೇಡಮ್, ಎಲ್ಲ ಮನೆಗೆ ಯೂಸ್ ಮಾಡೋದು.
ಸರ್, ಇದೆಲ್ಲ ಮನೆಗೆ ಯೂಸ್ ಮಾಡುವಂತದ್ದು?
Domestic models, semi commercials model ಇರುತ್ತೆ. ಹಿಂದೆಗಡೆ ಕಾಣಿಸ್ತಾ ಇರೋ ಮಾಡಲ್ಸ್ ಎಲ್ಲ ನಿಮ್ಗೆ ಕಂಪ್ಲೀಟ್ ಬಂದ್ಬಿಟ್ಟು ಸೊ ಇಂಡಸ್ಟ್ರಿಯಲ್ ಪರ್ಪಸ್ ನ ಯೂಸ್ ಮಾಡಿ, ಮಸೀದಿಗೆ ಯೂಸ್ ಮಾಡಿ, ದೇವಸ್ಥಾನಕ್ಕೆ ಯೂಸ್ ಮಾಡಿ. ಸೊ ನಿಮ್ ಕಡೆ ನೀವು ಏನಾದ್ರು ಎಂಪ್ಲಾಯ್ಮೆಂಟ್ ಆಫೀಸ್ ಇದೆಯಾ, ವೇರ್ ಹೌಸ್ ಇದೆಯಾ, ಜಸ್ಟ್ ನಿಮ್ ಕಾರ್ಮಿಕರಿಗೋಸ್ಕರ ಒಂದು ಗಿಫ್ಟ್ ನ ಪ್ಯಾಕ್ ಮಾಡ್ಕೊಡಿ ಅದು.
ಆ ಮಾಡಲ್ಸ್ ಎಲ್ಲ ಬರುತ್ತೆ. ಸೊ ಅಪ್ ಟು 100 ಫೀಟ್ ವರೆಗೂ ನಿಮಗೆ 2000 ಸ್ಕ್ವೇರ್ ಫೀಟ್ ಆರಾಮಾಗಿ ಕವರ್ ಮಾಡ್ಕೊಡುತ್ತೆ ಸರ್ ನಿಮ್ಗೆ ಎಲ್ಲ ಮಾಡಲ್ಸ್. ಸೊ ಕಂಪ್ಲೀಟ್ ಆಗಿ ಬಂದ್ಬಿಟ್ಟು ನಮ್ಮ ಹತ್ರ ಕೂಲರ್ಸ್ ಅಲ್ಲಿ ನಿಮಗೆ 50 ಮಾಡಲ್ಸ್ ಅವೈಲೇಬಲ್ ಇದೆ. ಜಸ್ಟ್ ನಿಮ್ಗೆ ಇನ್ನೂ ಮಾಹಿತಿ ಬೇಕಂದ್ರೆ ಸೊ ಜಸ್ಟ್ ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಒಂದ್ಸತಿ ನಿಮಗೆ ಡೀಟೇಲ್ಸ್ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾರೆ. ಸೊ ಬೇಡ, ನೀವು ಆಸ್ ಎ ಲೇಡೀಸ್ ನಿಮ್ಗೆ ಏನಾದ್ರು ಕ್ವಶನ್ ಇದೆಯಾ? ಸೊ ನೀವು ವ್ಯೂವರ್ಸ್ ಕಡೆಯಿಂದ ನೀವೇನಾದ್ರು ಕ್ವಶನ್ ಕೇಳ್ತಾ ಇದ್ದೀರಾ?
ಕ್ವಶನ್ ಅಂದ್ರೆ ಏನಿಲ್ಲ. ಸೊ ನೀವು ಈಗ ಬೇರೆ ಕಡೆ ಎಲ್ಲ ಸಿಗುತ್ತೆ ಕೂಲರ್ಸ್, ನಿಮ್ಮ ಹತ್ರ ಮಾತ್ರ ಏನ್ ಸ್ಪೆಷಲ್ ಅಂತ ಕೇಳ್ತಾರೆ.
ಹೌದು.
ಸೊ ನನ್ನ ವ್ಯೂವರ್ಸ್ ಕೇಳ್ತಾರೆ, ಅದೇ ಶಾಪ್ಗೆ ಏನಕ್ಕೆ ಹೋದ್ರಿ, ಅಲ್ಲಿ ಏನ್ ಸ್ಪೆಷಲ್ ಇದೆ ಅಂತ ಕೇಳ್ತಾರೆ.
ಸೊ ಸರ್, ವಿಡಿಯೋ ಸ್ಟಾರ್ಟ್ ಆಗಿಂಗ್ ಅಂತ ಮುಂಚೆನೇ ಹೇಳಿದ್ದೀನಿ ನಿಮಗೆ, ಸೇಮ್ ಕ್ವಶನ್ ಸೇಮ್ ನಮಗೂ ಎಲ್ಲ ಕಸ್ಟಮರ್ಸ್ ಕೇಳ್ತಾನೆ ಇರ್ತಾರೆ. ಸೊ ನಾನು ಅಷ್ಟೇ, ನಾನು ಏನಾದ್ರು ಒಂದು ಪ್ರಾಡಕ್ಟ್ ಪರ್ಚೇಸ್ ಮಾಡ್ಬೇಕಂದ್ರೆ ಸಾವಿರಾರು ಕ್ವಶನ್ಸ್ ಇರುತ್ತೆ. ಸೊ ನಿಮ್ ವ್ಯೂವರ್ಸ್ ನಮ್ಮ ಹತ್ರನೇ ಏನಕ್ಕೆ ಪರ್ಚೇಸ್ ಮಾಡ್ಬೇಕಂದ್ರೆ ನಿಮ್ಗೆ ಸರ್ ಆಲ್ ಓವರ್ ಕರ್ನಾಟಕ ನಿಮ್ಗೆ ಡೆಲಿವರಿ ಫ್ರೀ ಕೊಡ್ತಾ ಇದ್ದೀವಿ. ಡೆಲಿವರಿ ಅಲ್ಲದೆ ನಿಮ್ಗೆ 3 ವರ್ಷ ಮೋಟರ್ಗೆ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಸೊ ಅದಾದ್ಮೇಲೆ ಲೈಫ್ ಟೈಮ್ ವಾರಂಟಿ ಕೊಡ್ತಾ ಇದೀವಿ. ಪ್ಲಸ್ ನಿಮ್ಗೆ ಇದ್ರಲ್ಲಿ ಸಿಗೋದ್ ಫೀಚರ್ಸ್ ನೀವು ಮಾರ್ಕೆಟ್ ಅಲ್ಲಿ ಯಾವ್ದಾದ್ರು ಬ್ರ್ಯಾಂಡ್ ಇರಲಿ XYZ compare ಮಾಡಿ. ಆಫ್ಟರ್ ಕಂಪ್ಯಾರಿಸನ್ ನಿಮ್ಗೆ ಆನ್ಲೈನ್ ಅಲ್ಲೂ ಬಿಟ್ಟಿದೀವಿ, ಆಫ್ಲೈನ್ ಅಲ್ಲೂ ಬಿಟ್ಟಿದೀವಿ. ಒಂದ್ಸತಿ ಕಂಪ್ಯಾರಿಸನ್ ಮಾಡಿ ಅದಾದ್ಮೇಲೆ ನಮ್ಮ ಮಾಡಲ್ ನ ಸೆಲೆಕ್ಟ್ ಮಾಡಿ. ಸೊ ನಾನು ಹೇಳೋದು ಏನಂದ್ರೆ ನಮ್ಮ ಆಲ್ ಓವರ್ ಕರ್ನಾಟಕ ನಮ್ದು ಬ್ರಾಂಚಸ್ ಇದೆ, ನಮ್ದು ಫ್ರಾಂಚೈಸ್ ಇದೆ. ಸೊ ಜಸ್ಟ್ ವಿಸಿಟ್ ಮಾಡಿ, ನಮ್ಮ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ, ಲೊಕೇಶನ್ ನ ಶೇರ್ ಮಾಡ್ತಾರೆ ನಮ್ಮ team. So touch and feel ಮಾಡಿ, ಏನ್ ನಿಮ್ಗೆ ಇಷ್ಟ ಆಗುತ್ತೆ ಪ್ರಾಡಕ್ಟ್, ಆಫ್ಟರ್ that payment ಮಾಡಿ. ನೀವು ಪೇಮೆಂಟ್ ಆದ್ಮೇಲೆ ಈ ಅನ್ಭವಿಸ ನೀವು ಮನೆಗೂ ನೀವು ತಗೊಂಡ್ ಬರ್ಬೋದು.
ಓಕೆ, ಈಗ ನಿಮ್ಗೆ ಏನ್ ಡೌಟ್ ಇದೆ ನಾನು ಅದು ಕೇಳಿದೀನಿ. ಯಾಕಂದ್ರೆ ನೀವು ಕೇಳೋದು ಒಂದೇ ಕ್ವಶನ್ ಕೊನೆಗೆ ನಮ್ಗೆ. ಈಗ ಸಾವಿರಾರು ಅಂಗಡಿಗಳು ಇದಾವೆ, ಶೋರೂಮ್ಸ್ ಇದಾವೆ, ಅಲ್ಲಿಗೂ ಇಲ್ಲಿಗೂ ಏನ್ ಡಿಫ್ರೆನ್ಸ್ ಅಂತ ಕೇಳೇ ಕೇಳ್ತೀರಾ. ಅದಕ್ಕೋಸ್ಕರ ಈ ಕ್ವಶನ್ ಕೇಳಿದ್ದು ಸರ್ನ. ಎಕ್ಸ್ಪ್ಲೈನ್ ಮಾಡಿದಾರಲ್ಲ ಲೈವ್ ಅಲ್ಲೇನೆ. ಸೊ ನೀವು ನೋಡ್ಬಿಟ್ಟು ನಿಮ್ಗೆ ಬೇರೆ ಕಡೆ ಎಲ್ಲ ವಿಚಾರಿಸಿ ಈ ತರ ವಾರಂಟಿ ಗ್ಯಾರಂಟಿ ಎಲ್ಲೂ ಇಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಇಷ್ಟು ವಾರಂಟಿ ಕೊಡಲ್ಲ ಅಂತ ಅನ್ಸುತ್ತೆ ನನಗೆ ತಿಳಿದಿರೋ ಪ್ರಕಾರ. ಸೊ ನೀವು ವಿಸಿಟ್ ಮಾಡಿ, ಒಂದ್ಸರಿ ವಿಸಿಟ್ ಮಾಡಿದ್ರೆ ನೋಡಿದ್ರೆ ಲೈವ್ ಅಲ್ಲಿ ನಿಮ್ಗೆ ಅರ್ಥ ಆಗುತ್ತೆ.
ಸೊ ಮೇಡಮ್, ಅಷ್ಟು ಫೀಚರ್ಸ್ ಅಷ್ಟು ಕಡಿಮೆ ಇದೆ ಅಂತ ಕಸ್ಟಮರ್ಸ್ ಏನ್ ತಿಳ್ಕೊಂತಾರೆ, ಯಾವ್ದಾದ್ರು ಚೈನಾ ಬ್ರ್ಯಾಂಡ್ ಕೊಡ್ತಾರಾ, ಯಾವ್ದಾದ್ರು XYZ brand ಕೊಡ್ತಾರಾ?
ಅಂತಾರೆ.
ಸೊ 100% ಇಲ್ಲ. ಸೊ ಅದರಿಂದ ನಿಮ್ಗೆ ವಾರಂಟಿ ಗ್ಯಾರಂಟಿ ನಾನು ಲೈಫ್ ಟೈಮ್ ಕೊಡ್ತಾ ಇರೋದು, ಎಕ್ಸ್ಟೆಂಡ್ ಮಾಡ್ತಾ ಇರೋದು. ಪ್ಲಸ್ ಅದ್ರ ಜೊತೆಗೆ ಇದು ಬಂದ್ಬಿಟ್ಟು ನಿಮ್ಗೆ ABS plastic ಜೊತೆ ಜೊತೆ ಆಗಿರೋದು. ಸರ್ ನೋಡ್ತಾ ಇರ್ಬೋದು ಹ್ಯಾಮರ್ ಜಸ್ಟ್ ಸರ್ ಬಂದು ಟೆಸ್ಟ್ ಮಾಡಿ ಮುಂದೆ ತೋರಿಸ್ತಾ ಇರಿ ಪ್ಲಾಸ್ಟಿಕ್ ನ ಯಾವ ತರ ಇದೆ ಬಿಲ್ಡ್ ಕ್ವಾಲಿಟಿ ಅಂತ ನೋಡ್ತಾ ಇದ್ದೀರಾ. Build quality sir zoom in ಮಾಡಿ ಒಂದ್ಸತಿ ತೋರಿಸಿ ನಿಮ್ಗೆ. ಸೊ ಸರ್ ABS plastic ಅಲ್ಲಿ ಟಾಪ್ ಎಂಡ್ ವೇರಿಯಂಟ್ ಬಂದ್ಬಿಟ್ಟು ABS. So ABS plastic ಅಲ್ಲಿ ಮೆಟೀರಿಯಲ್ ನ ನೀವು ಜನರೇಟ್ ಮಾಡಿರೋದು. ಮಿನಿಮಮ್ ಅಂದ್ರೂ ಸರ್ ನಾರ್ಮಲ್ ಆಗಿ ಯೂಸ್ ಮಾಡಿ 20 ವರ್ಷ ಬರುತ್ತೆ. ನೀವು ಯೂಸ್ ಮಾಡಿ, ನಿಮ್ ಮಕ್ಕಳು ಯೂಸ್ ಮಾಡಿ, ಅದಾದ್ಮೇಲೆ ಇನ್ನ ಬನ್ನಿ ನಿಮ್ಗೆ ಅದಾದ್ಮೇಲೆ ಇನ್ನ ಅಪ್ಡೇಟೆಡ್ ವರ್ಷನ್ ಸಿಗ್ತಾ ಇರುತ್ತೆ. ಸೊ ಇನ್ನ ಮುಂದಿನ ಮಾಹಿತಿಗೆ ಎಲ್ಲೆಲ್ಲಿ ಸಿಗುತ್ತೆ, ಹೆಂಗ್ ಡೆಲಿವರಿ ಇದೆ, ಏನ್ ಚಾರ್ಜಸ್ ಇದೆ, COD options available ಇದೆ, ಆಲ್ ಓವರ್ ಕರ್ನಾಟಕ ನಮ್ಮ ಬ್ರಾಂಚಸ್ ಎಲ್ಲೆಲ್ಲಿದೆ ಅಂತ ನಿಮ್ಗೆ ಕಂಪ್ಲೀಟ್ ಮಾಹಿತಿ ತಿಳ್ಬೇಕಂದ್ರೆ ಕೆಳಗಡೆ ನಂಬರ್ನ ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ, ಬೇಗ ಬೇಗ ಈ ಆಫರ್ಸ್ ನ ಗ್ರಾಬ್ ಮಾಡಿ.
ಓಕೆ, COD option ಇದೆ ಸರ್ ನಿಮ್ಮ ಹತ್ರ?
COD option ಕೂಡ ಇದೆ ಮೇಡಮ್.
ಓ, ತುಂಬಾ thanks sir. COD option ತುಂಬಾ ಕಡೆ ಕೊಡಲ್ಲ. ಸೊ ಅದು ಇವ್ರು ಇದ್ರಲ್ಲಿ ಇದೆ ಅಂದ್ರೆ ನಿಜವಾಗ್ಲೂ ಖುಷಿ ಪಡುವಂತ ವಿಷಯ. ನಾವು ಫಸ್ಟ್ ಪ್ರಾಡಕ್ಟ್ ನೋಡ್ಬಿಟ್ಟು ಮನೆಯಿಂದಲೇ ಆಮೇಲೆ ಕ್ಯಾಶ್ ಆನ್ ಡೆಲಿವರಿ ಮಾಡ್ಬೋದು. ಸೊ ಇದು ಬೆಸ್ಟ್ ಅಲ್ವಾ? ಸೊ ಯಾರು ಈ ತರ ಕೊಡಲ್ಲ. ಫಸ್ಟ್ ಪರ್ಚೇಸ್ ಮಾಡಿ, ಆನ್ಲೈನ್ ಪೇಮೆಂಟ್ ಮಾಡಿ, ಆಮೇಲೆ ತಗೊಂಡೋಗಿ ಅಂತ ಹೇಳ್ತಾರೆ. ಸೊ ಹಂಗಾಗಿ COD option ಇದೆ ಅಂದ್ರೆ ಇವ್ರು ಎಷ್ಟು ಗ್ಯಾರಂಟಿ ವಾರಂಟಿ ಕೊಡ್ತಿದ್ದಾರೆ ಇದರಲ್ಲೇ ನೀವು ಅರ್ಥ ಮಾಡ್ಕೋಬಹುದು.
ಈ ಶೋರೂಮಲ್ಲಿ ನಾನು ಲೈವಲ್ಲೇ ನೋಡಿದೆ, ನಿಜ ಏರ್ ಕೂಲರ್ಸ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಹಾಗೆ ಈಗ ಶೀಟಿನ ಮನೆ ಆಗಿರ್ಬೋದು, ಇಲ್ಲ ನಾವು ಒಂದು ಮೋಲ್ಡ್ ಮನೆಯಲ್ಲೇ ಇರ್ಬೋದು. ಈಗ ಬಿಸಿಲಿಗೆ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಬಿಸಿಲಿದೆ, ಹೊರಗಡೆ ಓಡಾಡೋಕ್ಕಾಗಲ್ಲ. ಮತ್ತೆ ಹೊರಗಡೆಯಿಂದ ಬಂದರೆ, ಒಳಗಡೆ ಬಂದರೆ ಫ್ಯಾನ್ ಗಾಳಿನೂ ಒಂಥರ ಹಬೆ ಥರ ಹೊಡೆಯುತ್ತಾ ಇರುತ್ತೆ. ಅದೇ ಒಂದು ಫ್ಯಾನ್ ಕಾಸ್ಟ್ಗೆನೆ ಸೊ ಏರ್ ಕೂಲರೇ ಬಂದ್ಬಿಡುತ್ತಲ್ಲ, ಅದು ಕೂಲಾಗಿ ಗಾಳಿ ಬರ್ತಾ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ನನಗೆ ಏನೋ ರೀಸನಬಲ್ ಪ್ರೈಸ್ ಅಂತ ಅನ್ನಿಸ್ತು ನನಗೆ ಈ ಶೋರೂಮಲ್ಲಿ. ಅದಕ್ಕೋಸ್ಕರ ನಿಮಗೆ ಶೇರ್ ಮಾಡ್ಕೊಂತ ಏನು ನೋಡಿ, ಒಳ್ಳೊಳ್ಳೆ ವೆರೈಟಿ ವೆರೈಟಿ ಏರ್ ಕೂಲರ್ಸ್ ಎಲ್ಲ ಇದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ಪರ್ಚೇಸ್ ಮಾಡ್ಕೋಬೋದು. ಫ್ರೀ ಡೆಲಿವರಿ ಇರುತ್ತೆ, ಡೋರ್ ಡೆಲಿವರಿವರೆಗೂ ಫ್ರೀ ಇರುತ್ತೆ. ಸೊ ನೋಡಿ, ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ನೀವು ಹೆಂಗ್ ಬೇಕಾದರೂ ಇದು ಮಾಡ್ಕೋಬೋದು. ನಾನು ತುಂಬ ಜನ ಕೇಳ್ತಾ ಇರ್ತೀರ ಕ್ಯಾಶ್ ಆನ್ ಡೆಲಿವರಿ ಇದೆಯಾ ಅಂತಂದು. ಏನಾದರೂ ನಾನು ನಿಮಗೆ ತೋರಿಸಿದಾಗ ಆಗ ಇಲ್ಲ ಅಂತಂದು ಹೇಳ್ತಾ ಇದ್ದೆ. ಇವರು ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾ ಇದ್ದಾರೆ. ನೋಡಿ, ಒಂದ್ಸರಿ ಟ್ರೈ ಮಾಡಿ, ನಿಮಗೂ ಯೂಸ್ ಆಗ್ಬೋದು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಪ್ರಾಡಕ್ಟ್ ಸಿಗುತ್ತೆ. ಅವ್ರು ಹೇಳ್ತಾರೆ ಏನೇನೆಲ್ಲ ಸಿಗುತ್ತೆ ಅಂತ. ನಿಮಗೆ ಪ್ಲೈನಾಗೆ ಒಂದ್ಸರಿ ತೋರಿಸ್ತಾ ಇದೀನಿ ನೋಡಿ. ನಿಮ್ಗೆ ನೋಡ್ತಾ ಇದ್ರೆ ಆಗಲೇ ಗೀಸರು ಅವೆಲ್ಲ ಕಾಣಿಸ್ತಾ ಇರ್ಬೋದು. ವ್ಯಾಕ್ಯೂಮ್ ಕ್ಲೀನರ್ ಆಗಿರ್ಬೋದು, ಗೀಸರ್ ಆಗಿರ್ಬೋದು, ಮಿಕ್ಸಿಗಳು ಮತ್ತು ವಾಷಿಂಗ್ ಮಿಷನ್ಸು, ಏರ್ ಕೂಲರ್ಸು ಎಲ್ಲ ಸಿಗ್ತಾ ಇದೆ ಒಂದೇ ಶೋರೂಮಲ್ಲಿ. ಸೊ ಇನ್ನೂ ಟಿವಿ ಎಲ್ಲ ಸಿಗುತ್ತೆ. ಅವ್ರ ಬಾಯಿಂದನೇ ಕೇಳಿ.
ಸರ್, ಇದು ಏರ್ ಕೂಲರ್ ಒಂದೇನಾ ನಿಮ್ಮ ಶೋರೂಮ್ ಅಲ್ಲಿ ಸಿಗೋದು? ಇನ್ನು ಏನೇನೆಲ್ಲ ಆಪ್ಷನ್ ಇದೆ, ಏನೇನೆಲ್ಲ ಸಿಗುತ್ತೆ products?
So aim square corporation already ನಿಮ್ ವ್ಯೂವರ್ಸ್ಗೂ ಗೊತ್ತಾಗಿರ್ಬೋದು, ನೀವು ನೋಡಿದ್ದೀರಾ viewers, smart viewers. So aim square corporation ಅಲ್ಲಿ ನಿಮಗೆ ಸರ್ ಹೋಮ್ ಅಪ್ಲಯನ್ಸಸ್ ಸಿಗುತ್ತೆ, ಪವರ್ ಟೂಲ್ ಸಿಗುತ್ತೆ, ಅಗ್ರಿಕಲ್ಚರ್ ಸಿಗುತ್ತೆ, ಪ್ರೆಷರ್ ವಾಷರ್ ಸಿಗುತ್ತೆ. ಸೊ ನಿಮಗೆ ಇದನ್ನ ಇತ್ಯಾದಿಗಳು ಪ್ರಾಡಕ್ಟ್ಸ್ ನಿಮಗೆ ಏನೇನು ಅವಶ್ಯಕತೆ ಇದೆ, ನಿಮ್ಮ ಕಾರ್ಮಿಕೆಯಿಂದ ಮನೆ ಕೆಲಸವರೆಗೂ ಎಲ್ಲ ಪ್ರಾಡಕ್ಟ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಹಿಂದೆಗಡೆ ನೀವು ನೋಡ್ತಾ ಇರ್ಬೋದು, TVs, washing machines, pressure washers, agriculture tools, ನಿಮಗೆ ಪವರ್ ಟೂಲ್ಸ್ ಸಿಗುತ್ತೆ. ಕಂಪ್ಲೀಟ್ ಆಗಿ ಒಂದು ಕಾಂಬೋ ಪ್ಯಾಕ್ ನಾವು ಒಂದು ಇದು ಮಾಡಿದೀವಿ. ಸೊ ನಿಮ್ಗೆ ಆಲ್ರೆಡಿ ಮೇಡಮ್, ನೀವು ಒಂದ್ಸತಿ ವ್ಯೂವರ್ಸ್ಗೆ ನಿಮ್ದು ಒಂದು ಕ್ಲಿಪ್ಸ್ ನ ಶಾರ್ಟ್ ತೋರಿಸ್ಬಿಡಿ ಏನೇನ್ ಸಿಗುತ್ತೆ ಅಂತ. ಸೊ ಇದೆಲ್ಲ ಕಂಪ್ಲೀಟ್ ಪ್ರಾಡಕ್ಟ್ಸ್ ನಿಮಗೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅಲ್ಲಿ ಸರ್ ಲೈಫ್ ಟೈಮ್ ವಾರಂಟಿ ಇರುತ್ತೆ, ಒಂದ್ ವರ್ಷ ರಿಪ್ಲೇಸ್ಮೆಂಟ್ ಮೋಟರ್ಸ್ ಗೆ ಗ್ಯಾರಂಟಿ ಇರುತ್ತೆ. ಇದೆಲ್ಲ ಸೌಲಭ್ಯ ಕೊಡ್ತಾ ಇರೋದು aim square corporation ever green brand ನಲ್ಲಿ ಮಾತ್ರ. ಸೊ ಇದೆಲ್ಲ ನಿಮ್ಗೆ ಏನೇನ್ ಸಿಗುತ್ತೆ, ಎಲ್ಲೆಲ್ಲಿ ಸಿಗುತ್ತೆ ಅಂತ ಮೇಡಮ್ ಅವರು ನಿಮ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಸೊ ನಿಮ್ಗೆ ನಂಬರ್ಸ್ ಎಲ್ಲ ಇರುತ್ತೆ, ನಿಮ್ಗೆ ಸ್ಕ್ರೀನ್ ಮೇಲೆ ಲೊಕೇಟ್ ಆಗ್ತಾ ಇರ್ಬೋದು. ಸೊ ಜಸ್ಟ್ ಒಂದು ಕಾಲ್ ನ ಮಾಡಿ, ಕಾಲ್ ಮಾಡಿದ ತಕ್ಷಣ ನಮ್ಮ ಟೀಮ್ ನಿಮಗೆ ಕಂಪ್ಲೀಟ್ ಆಗಿ ಸಪೋರ್ಟ್ ಕೊಡುತ್ತೆ. ಸರ್ವಿಸ್ ಇಂದ ಇರಲಿ, ಡೆಲಿವರಿಯಿಂದ ಇರಲಿ, ನಿಮ್ಗೆ ಪ್ರಾಡಕ್ಟ್ಸ್ ಮಾಹಿತಿಯಿಂದ ಇರಲಿ, ಇನ್ಫಾರ್ಮೇಶನ್ ಇರಲಿ. ಸೊ ಜಸ್ಟ್ ಕೂಲರ್ಸ್ ಎಲ್ಲ ಮಾತ್ರ ನಮ್ಮ ಹತ್ರ ಇರೋದು. ಗೀಸರ್ಸ್ ಕಂಪ್ಲೀಟ್ ಆಗಿ ಒಂದು ಕಾಂಬೋ, ಒಂದು ಬಾಸ್ಕೆಟ್ ನಾವು ಸೆಟ್ ಮಾಡಿದೀವಿ. ಸೊ ಜಸ್ಟ್ ನಮ್ದು ವೆಬ್ಸೈಟ್ ಕೂಡ ಇದೆ, ww.aimsquarecorporation.com visit ಮಾಡಿ. ಸೊ ನಮ್ದು ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜಸ್ ಇದೆ, ಜಸ್ಟ್ ಫಾಲೋ ಮಾಡಿ. ಅಲ್ಲಿ ನಿಮ್ಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ, ಏನೇನ್ ಪ್ರಾಡಕ್ಟ್ಸ್ ನಮ್ಮ ಹತ್ರ ಇದೆ, ಏನೇನ್ ಲಾಂಚ್ ಮಾಡ್ತಾ ಇದೀವಿ ಅಂತ. ಸೊ ಮುಂದೆ ನಿಮ್ಗೆ ಏನೇನ್ ಪ್ರಾಡಕ್ಟ್ಸ್ ನಮ್ಗೆ ಅವಶ್ಯಕತೆ, ನಮ್ಮ ಇಂಡಿಯನ್ಸ್ಗೆ, ನಮ್ಮ ಕರ್ನಾಟಕ ಜನರಿಗೆ ಏನೇನು ಡಿಮಾಂಡ್ ಇದೆ, ಸೊ ಮಾರ್ಕೆಟ್ ಅಲ್ಲಿ ಡಿಮಾಂಡ್ ಆದ ತಕ್ಷಣ ನಿಮಗೆ ಸ್ಟಾರ್ಟಿಂಗ್ ಪ್ರಾಡಕ್ಟ್ ನ ಲಾಂಚ್ ಮಾಡ್ಕೊಳ್ಳೋದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರನೇ. ಸೊ ಇನ್ನ ಮುಂದಿನ ಮಾಹಿತಿಗೆ ನಿಮ್ಗೆ ಮೇಡಮ್ ತಿಳಿಸ್ಕೊಡ್ತಾರೆ. ಇನ್ನ ಮುಂದಿನ ಮಾಹಿತಿ ಇನ್ನ ಬೇಕಂದ್ರೆ, ನಿಮ್ಗೆ ತಿಳ್ಬೇಕಂದ್ರೆ ಜಸ್ಟ್ ನಂಬರ್ ನ ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ಮಾಹಿತಿನ ಗ್ರಾಬ್ ಮಾಡಿ. ಹಾಗೆ ಪ್ರಾಡಕ್ಟ್ಸ್ ಆಫರ್ಸ್ ನಡೀತಾ ಇದೆ, ಬೇಗ ಬೇಗ ಗ್ರಾಬ್ ಮಾಡಿ.
ಓಕೆ, ನೋಡಿದ್ರಲ್ಲ, ಇಷ್ಟೆಲ್ಲ ಐಟಮ್ಸ್ ಗ್ಯಾರಂಟಿ ವಾರಂಟಿಯಿಂದ ಹಾಗೆ ಕಡಿಮೆ ಪ್ರೈಸ್ ಅಲ್ಲೇ ಕೊಡ್ತಾ ಇದಾರೆ. ಸೊ ಇನ್ನೇನಕ್ಕೆ ತರ ಬಂದು ನಮ್ಮ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಶೋರೂಮ್ಗೆ ಬಂದು ಒಂದ್ಸರಿ ವಿಸಿಟ್ ಮಾಡಿ. ಹಾಗೆ ನನ್ನ ಕಡೆಯಿಂದ ಬಂದ್ರೆ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ. ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Thank you for watching, bye.
ಹಾಗೆ ನೋಡಿ, ಪಕ್ಕದಲ್ಲೇ ಇನ್ನೊಂದು ಶೋರೂಮ್ ಇತ್ತು. ಅದಕ್ಕೋಸ್ಕರ ಅದರಲ್ಲೂ ಸ್ವಲ್ಪ ವಿಸಿಟ್ ಮಾಡಿ ಇಲ್ಲೇನು ಸಿಗುತ್ತೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬಿಸಿಲು ತುಂಬ ಇದೆ. ಇದರಲ್ಲಿ ಏರ್ ಕೂಲರ್ ಇಟ್ಕೊಂಡ್ರೆ ನಿಜ, ಈಗ ನಾನು ಓಡಾಡಿರುವಂಥ ಬಿಸಿಲಲ್ಲಿ ತುಮಕೂರು ಫುಲ್ ಸುತ್ತಾಡ್ಬಿಟ್ಟಿದ್ದೀವಿ, ಅಷ್ಟೊಂದು ಬಿಸಿಲಿದೆ. ಸೊ ಇದರಲ್ಲಿ ಏರ್ ಕೂಲರ್ ಇದ್ದರೆ ಚಂದ ಅಪ್ಪ ಅನಿಸುತ್ತೆ. ಯಾಕಂದರೆ ಅದು ಬಿಸಿಲಲ್ಲಿ ಓಡಾಡೋರಿಗೆ ಮತ್ತು ಆ ಬೇಸಿಗೆ ಬಿಸಿಲಿಗೆ ತಡ್ಕೊಳ್ಳೋ, ಸೆಕೆಗೆ ತಡ್ಕೊಳ್ಳೋರಿಗೆ ಗೊತ್ತಿರುತ್ತೆ ಅದು ಹೆಂಗಿರುತ್ತೆ ಅಂತಂದು ಹೇಳ್ಬಿಟ್ಟು. ಅದಕ್ಕೋಸ್ಕರ ನೋಡ್ತಾ ಇರ್ಬೋದು, ಈ ಶಾಪಲ್ಲಿ ಈ ರೀತಿ ಎಲ್ಲ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಇದಾಗಿತ್ತು ಫ್ರೆಂಡ್ಸ್, ಇದು ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಒಂದ್ಸಾರಿ ನನ್ನ ಕಡೆಯಿಂದ ನೀವೇನಾದರೂ ಪರ್ಚೇಸ್ ಮಾಡ್ಕೊಂಡ್ರೆ ಸ್ಪೆಷಲ್ ಡಿಸ್ಕೌಂಟು ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ನನಗೇನೋ ತುಂಬ ಇಷ್ಟ ಆಯಿತು. ಸೊ ನೀವು ಒಂದ್ಸರಿ ಪರ್ಚೇಸ್ ಮಾಡಿ, ಯಾವ ರೀತಿ ಇತ್ತು ಅಂತ ನನಗೆ ಹೇಳಿ. ಯಾವ ರೀತಿ ಇತ್ತು ಅಂತ ಅಲ್ಲ, ನಿಜವಾಗ್ಲೂ ಚೆನ್ನಾಗಿದೆ. ಅದಕ್ಕೋಸ್ಕರ ಪರ್ಚೇಸ್ ಮಾಡಿ ಅಂತ ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching.